Hi friends, good evening. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಸಂಜೆಯಿಂದ ಶುರು ಮಾಡ್ಕೊತಾ ಇದ್ದೀನಿ. ಎರಡು ದಿನದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಮನೇಲಿ ಸ್ವಲ್ಪ ಅಜ್ಜಿ ತಾತ ಬಂದಿದ್ರಲ್ಲ, ನಮ್ಮ ಅಮ್ಮವ್ರ ಅಪ್ಪ ಅಮ್ಮ ಅವರು ನಿನ್ನೆ ತಾನೇ ಹೋದರು. ನೆನ್ನೆ ವೀಡಿಯೋ ಚೆನ್ನಾಗಿರ್ತಿತ್ತು ಫ್ರೆಂಡ್ ಮಾಡಿದ್ದಿದ್ರೆ, ಬಟ್ ಮಾಡೋಕ್ಕೆ ಮಾಡಲಿಲ್ಲ. ನೆನ್ನೆ ಅಜ್ಜಿ ತಾತ ಹೋದರು, ಅಮ್ಮನೇ ಬಸ್ ಹತ್ತಿಸ್ಬಿಟ್ಟು ಬಂದರು. ಮಧ್ಯಾಹ್ನದ ಮೇಲೆ ಹೋದರು, ಒಂದು ಗಂಟೆಲೇನೋ ಹೋಗಿದ್ದು, ಆರು ಗಂಟೆಗೇನೋ ಹೋದ್ರಂತೆ, ಕಾಲ್ ಮಾಡಿದರು. ಅವ್ರು ಹೋದ್ಮೇಲೆ ಮನೆ ಸ್ವಲ್ಪ ಸ್ವಲ್ಪ ಬೇಜಾರು, ಬಿಕ್ಕು ಅಂತಿತ್ತು. ಅಂದರೆ ಮನೆ ತುಂಬ ಜನ ಇರೋವಾಗ ಒಂಥರ, ಯಾರೂ ಇಲ್ಲದೆ ಇದ್ದಾಗ ಒಂಥರ ಅಲ್ವಾ, ಹಾಗಾಗಿ ಅವರಿದ್ದಾಗ ಒಂಥರ ಚೆನ್ನಾಗಿತ್ತು, ಈಗ ಒಂಥರ ಸ್ವಲ್ಪ ಬೇಜಾರು.
ಮತ್ತಿನ್ನು ನಿನ್ನೆನೂ ಹಾಸ ನಿನ್ನೆ ಮೊನ್ನೆ Hospital ಗೆ ಹೋಗಿದ್ದೆ. ಅಲ್ಲಿಗೆ ಹೋಗಿದ್ದಾಗ ಮತ್ತೆ ಕಳಿಸಿದ್ರು ವಾಪಸ್ಸು. ಆ ಡಾಕ್ಟರ್ ಇಲ್ಲ, ನೈಟು ಅದೇ ಅಸ್ತಮಾ ಡಾಕ್ಟರ್ ಅಂತ ಹೇಳಿದ್ನಲ್ಲ, ಅವರು ಲೇ ನೈಟ್ ಬರೋದು ಅಂತ ಹೇಳಿದ್ರು. ಇನ್ನು ಮತ್ತೆ ನೈಟ್ ಹೆಂಗೆ ಹೋಗಲಿ ನಾನು, ಒಬ್ಬಳೇ ಹೆಂಗೆ ಹೋಗೋಕ್ಕಾಗುತ್ತೆ ಅಂದ್ಬಿಟ್ಟು ಸುಮ್ಮನಾದೆ, ಹೋಗಲಿಲ್ಲ. ಇನ್ನು ಮತ್ತೆ ಇಲ್ಲಿ ಅಲಿಸ್ತಾನೆ ಇರ್ತಾರೆ ಯಾಕೆ ಅಂದ್ಬಿಟ್ಟು ಅಮ್ಮ ಇವತ್ತು ಈಗ ಹೋದರು, ವಾಣಿ ವಿಲಾಸ್ಗೆ ಹೋಗಿದ್ದಾರೆ. ಹಂಗೆ ಕೇಳಿಕೊಂಡು ಮನೆಗೆ ತರಕಾರಿ ಎಲ್ಲ ಮಾರ್ಕೆಟಿಂದ ತೊಗೊಂಡು ಬರ್ತೀನಿ ಅಂತ. ಇನ್ನು ತಗೊಂಡೆಲ್ಲ ಬಂದಾದಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈಗ ಕಾಫಿ ಕುಡ್ದೆಲ್ಲ ಆಗಿದೆ, ಪಾಪುನ ಎತ್ಕೊಂಡು ಕೂತ್ಕೊಂಡಿದ್ದೆ. ಇಲ್ಲಿ ಇಶಾಂತು ಆಟ ಆಡ್ತಿದ್ದಾನೆ ನೋಡಿ. ಬಾಯ್ಲಿ ಓಯ್ ಗುಮ, ಬಾಯ್ಲಿ ಹಾಯ್ ಮಾಡು. ಹಾಯ್ ಕ್ರೀಮು ಪಾಪುದು ಬೇಡ ಮಗ್ನೆ, ಅಲ್ಲಿಕೋ. ಏ ಗುಡ್ ಬಾಯ್ ನನ್ ಮಗ, ಗುಡ್ ಬಾಯ್. ಅದು ಬೇಡ ಮಗ್ನೆ, ಬೇಡ. ನಿಂದಲ್ಲ ಅದು, ನಿಂದಲ್ಲ. ಓ ಪಾಪು ಪೂ ಮಾಡದ್ನಾ, ಪೂ ಮಾಡ್ಬಿಟ್ಟ ಪಾಪು. ಬಾ ಇಲ್ಲಿ ಬಂಗಾರ, ಅವೆಲ್ಲ ಮುಟ್ಟಬಾರ್ದು ಮಗ್ನೆ. ಬಾಯ್ಲಿ ಚಾಕ್ಲೇಟ್ ಕೊಡು, ಚಾಕ್ಲೇಟ್ ಕೊಡ್ಲಾ? ಚಾಕ್ಲೇಟ್ ಹ್ಮ್ ಚಾಕ್ಲೇಟ್ ಚಾಕ್ಲೇಟ್ ಅಂದ್ರೆ ಬಂದ್ಬಿಡ್ತೀಯಾ? ಅಲ್ಲಿ ಅಲ್ಲಿದ್ಯಾ ಚಾಕಿ? ನೋಡಿ ಫ್ರೆಂಡ್ಸ್, ಚಾಕ್ಲೇಟ್ ಅನ್ನ ಕೊಟ್ಟಿದ್ದ ಈ ಬ್ಯಾಗಲ್ಲಿ ಇಟ್ಟಿದ್ದು ನಾನು. ಅನ್ನೋದು ನೋಡ್ಬಿಟ್ಟು ಚಾಕಿ ಚಾಕಿ ಅಂತ ಕೇಳ್ತಾನೆ. ಬರ್ತದ ನೋಡಿ. ಹ್ಮ್ ಎಲ್ಲಿದೆಯಮ್ಮ ಚಾಕಿ? ಎಲ್ಲಿದೆ? ಅಲ್ಲಿದ್ಯಾ? ಅಲ್ಲಿದ್ಯಾ ಚಾಕಿ? ಚಾಕಿ ಓ ಅಲ್ಲಿ.
ಓ ಚಾಕಿ ತಗೋ. ಅಲ್ಲೇನು ಸಿಕ್ತಾ? ಏನು ಸಿಕ್ತು ತೋರಿಸಿ ನನಗೆ. ಓ ಟ್ರೈಪಾಡ್ದು ರಿಮೋಟ್ ಸಿಕ್ಬಿಡ್ತು ಪಾಪುಗೆ. ಓ ಅಕ್ಷಿ, ಇನ್ನೊಂದು ಸೀನು ಬರಲಿಲ್ಲ.
ಹಾಯ್ ಮಾಡು ಫ್ರೆಂಡ್ಸ್ಗೆ. Hi friends, good evening. Bye bye ಮಾಡ್ತಿದ್ಯಾ ಆಗಲೇ? ಹಾಂ, ಲಾಸ್ಟಲ್ಲಿ ತಾನೇ ಬಾಯ್ ಮಾಡೋದು. ಹ್ಞೂ ಪಾಪ, ನೀನು ಏನು ಅಂತ ಕೇಳ್ತಿಲ್ಲ, ಕೇಳು ಫ್ರೆಂಡ್ಸ್ನ. ಏನು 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 ಏನು? ಇಲ್ಲಿ ಕೇಳಿಲ್ಲ ಫ್ರೆಂಡ್ಸ್ನ, ಏನು ಅಂತ ಕೇಳು.
ಇಲ್ಲಿ ಪಾಪು ತೊಡೆ ಮೇಲೆ ಇದ್ದಾನೆ. ಏನು ಏನು ಕೇಳು, ಏನು?
ಬೇಡ ಇಲ್ಲಿ. ಹ್ಞೂ ಬಾ. ಏನು ಬಾ? ಓ ರಿಮೋಟು ನನಗೆ ನನಗೆ ಕೊಡಿ. ಬಿಸಿನೀರು ಕಾಯಿಸ್ಕೊಳ್ಳೋಕೆ ಅಂತ ಕೆಟಲು ಇದು. ನಾನು ಇವನು ಪ್ರೆಗ್ನೆನ್ಸಿ ಹ್ಞೂ ಪ್ರೆಗ್ನೆನ್ಸಿ ಎಲ್ಲ ತೊಗೊಂಡಿದ್ದೆ. ಹ್ಞೂ ಅವಾಗಿಂದನೂ ಬಿಸಿನೀರು ಕುಡಿತಾ ಇದ್ದೆ. ಇವನು ಬಾಣಂತನ ಮುಗಿದು ಒನ್ ಇಯರ್ ಆದಮೇಲೆ. ಹಾಂ ಜಿ ತೆಗಿ ಅಜ್ಜಿ, ಬಾಗಿಲು ತೆಗೀರಿ ತೆಗೀರಿ.
ಬನ್ನಿ ಒಳಗಡೆ ಬನ್ನಿ. ಅಪ್ಪ, ಅಪ್ಪಾಜಿ, ಮಮ್ಮಿ ಬನ್ನಿ. ಪಾಪ ಎತ್ಕೊಂಡೋಗಿ ಬನ್ನಿ ಬನ್ನಿ ಬನ್ನಿ. ತಗೊಳ್ಳಿ ತಗೊಳ್ಳಿ ಪಾಪನ. ನೀನು ಒಬ್ನೇ ಸಾಕು, ತಗೊಳ್ಳಿ ಪಾಪನ.
ಮಾಡ್ತಿದ್ದೀರಾ?
ಏನ್ ಹೇಳ್ತಾ ಇದ್ದೆ? ಹಾ,
ಎಲ್ಲಿ ತೊಗೊಂಡಿದ್ದು ಕೆಟಲು. ಆಮೇಲೆ ಇವನಿಗೆ ಒನ್ ಇಯರ್ ಆದಮೇಲೆ
ನಾನು ಬಿಸಿನೀರು ಕುಡಿಯೋಕೆ ಬಿಟ್ಟೆ, ಯಾಕಂದ್ರೆ ಅವಾಗ ಸೆಕೆ ಸ್ಟಾರ್ಟ್ ಆಗಿತ್ತು. ಕುಡಿ
ರೂಢಿ ಮಾಡ್ಕೊಂಡಿದ್ದೆ. ಆಮೇಲೆ ಮತ್ತೆ ಈಗ ಬಾಣಂತನದಲ್ಲಿ
ಶುರು ಮಾಡ್ಕೊಂಡಿದ್ದು ಪ್ರೆಗ್ನೆನ್ಸಿಯಲ್ಲಿ
ಇನ್ನೀಗ ಪ್ರೆಸೆಂಟ್ ಬಿಸಿನೀರೇ ಕುಡಿತಾ ಇದ್ದೀನಿ.
ಕಾಯಿಸ್ಕೊಳ್ಳೋದು. ಅದು ಏನದು ಮಾಡ್ತಾ ಇರೋದು? ಹ್ಮ್ ಹಣೆಗೆ ಇಕ್ಕೋತಾರ ಅದನ್ನ? Smile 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 ಮಾಡಿ ನೀವು.
ಇನ್ನು ನಾಳೆಯಿಂದ ಬೆಳಗ್ಗೆಯಿಂದಲೇ ವ್ಲಾಗ್ನ ಮಾಡೋಣ ಅಂದ್ಕೊಂಡಿದ್ದೀನಿ, ಡೈಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರೋತ್ಸಾಹ ಬೇಕು ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಪ್ರೋತ್ಸಾಹ ಇದ್ರೇ ನಾನು ಸಹ ವೀಡಿಯೋನ ಮಾಡೋಕ್ಕೆ ನನಗೂ ಒಂದು ಮೋಟಿವೇಶನ್ ಸಿಕ್ಕಾಗುತ್ತೆ. ಹಾಗಾಗಿ ಈ ನನ್ನ ಹಿಂದಿನ ವೀಡಿಯೋಸ್ಗಳನ್ನೂ ನೋಡಿ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಲೈಕ್, ಶೇರು, ಕಮೆಂಟು, ಸಬ್ಸ್ಕ್ರೈಬು ಇದಿಷ್ಟು ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಪಕ್ಕ ಇರೋ ಬೆಲ್ ಐಕ್ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅದರಿಂದ ನಿಮಗೆ ನಾನು ವೀಡಿಯೋ ಹಾಕಿ ವೀಡಿಯೋ ಹಾಕಿದ ತಕ್ಷಣವೇ ನೋಟಿಫಿಕೇಷನ್ ಬರುತ್ತೆ. ನೀವು ನನ್ನ ವೀಡಿಯೋನ ಹುಡ್ಕೋದೇ ಬೇಕಾಗಿಲ್ಲ. ನನ್ನ ನೋಟಿಫಿಕೇಷನ್, ನನ್ನ ವೀಡಿಯೋದು ನೋಟಿಫಿಕೇಷನ್
ಬಂದ ತಕ್ಷಣ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು. ಹಂಗಾಗಿ ನನ್ನ ವೀಡಿಯೋಗೋಸ್ಕರ, ನನ್ನನ್ನು ಯಾರು ಪ್ರೀತಿಸ್ತೀರಾ ಅವರಿಗೋಸ್ಕರ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ
ಇನ್ನು ಈ ವಿಡಿಯೋನಲ್ಲಿ ವಾಯ್ಸು ಸರಿಯಾಗಿ ಬಂದಿಲ್ಲ, ಯಾಕೋ ಮೈಕು ಸರಿಯಾಗಿ ವರ್ಕ್ ಆಗಿಲ್ಲ ಅಂದ್ಕೊತೀನಿ. ಹಂಗಾಗಿ ಒಂದೊಂದ್ಸತಿ ವಾಯ್ಸ್ ರೈಸ್ ಆಗುತ್ತೆ, ಒಂದೊಂದ್ಸತಿ ವಾಯ್ಸ್ ಫುಲ್ ಡೌನ್ ಆಗಿಬಿಡುತ್ತೆ, ಕೇಳಿಸ್ತಾ ಇಲ್ಲ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಾರಿ. ನಾನು ನೆಕ್ಸ್ಟ್ ಟೈಮಿಂದ ನೋಡಿಕೊಂಡು ವೀಡಿಯೋ ಮಾಡ್ತೀನಿ.
The next morning.
Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು Hospital ಗೆ ಹೋಗಬೇಕು. ಇವತ್ತು ಡೈರೆಕ್ಟ್ ವಾಣಿ ವಿಲಾಸ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ, ಹಂಗಾಗಿ ಹೊರಟಿದ್ದೀನಿ. ಮಾವ ಪಾಪುಗೆ ಫೀಡ್ ಮಾಡಿಸಿ ಸ್ನಾನ ಮಾಡಿಸೆಲ್ಲ ಆಗಿತ್ತು, ಫೀಡ್ ಮಾಡಿಸಿ ಮಲಗಿಸಿದ್ದೀನಿ. ಈಗ ವಾಣಿ ವಿಲಾಸ್ಗೆ ಹೋಗಬೇಕು, ರೆಡಿಯಾಗಿದ್ದೀನಿ. ಬನ್ನಿ ಹೋಗೋಣ. ಹೋಗ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಸ್ಪಿಟಲಲ್ಲೂ ವೀಡಿಯೋ ಮಾಡೋಕ್ಕಾದರೆ ಮಾಡಿ ತೋರಿಸ್ತೀನಿ. ಏನು ಅಂತ ಕೇಳ್ಕೊಂಬರಕ್ಕೆ ಹೋಗ್ತಾ ಇರೋದಷ್ಟೇ. ಇನ್ನು ಇನ್ನು ಯಾವತ್ತು ಬರೋಕ್ಕೆ ಹೇಳ್ತಾರೋ ನೋಡಬೇಕು. ನನ್ನ ಬ್ರೀತಿಂಗ್ ಪ್ರಾಬ್ಲಮ್ ಇರೋದೇ ನನಗೊಂದು ಮುಳ್ಳಾಗೋಯ್ತು, ಯಾಕಂದರೆ ಹೀಗೆ ಓಡಾಡಬೇಕಲ್ಲ, ಹಾಗಾಗಿ. ಬನ್ನಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ತಿಂಡಿ ಆಯಿತು, ದೋಸೆ ಮಾಡಿದರು, ಹಾಗಲಕಾಯಿ ಪಲ್ಯ ದೋಸೆ. ಈಗ ಹೋಗಬೇಕು, ಬನ್ನಿ ಹೋಗ್ತಾ ಕಂಟಿನ್ಯೂ ಮಾಡೋಣ. ಬಸ್ಸಲ್ಲಿ ಹೋಗೋದು ಫ್ರೆಂಡ್ಸ್, ಒಬ್ಳಿಗೋಸ್ಕರ ಆಟೋ ಕ್ಯಾಬೆಲ್ಲ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಹಂಗಾಗಿ ಬಸ್ಸಲ್ಲೇ ಹೋಗ್ತೀನಿ. ನಮಗೋಸ್ಕರ ಫ್ರೀ ಬಿಟ್ಟಿಲ್ವ ಸಿದ್ದರಾಮಯ್ಯ, ಹಂಗಾಗಿ ಬನ್ನಿ ಹೋಗೋಣ.
ಇಲ್ಲಿ ಈಶಾ ಅಂತೂ ಪ್ಲೇಟಲ್ಲಿ ದೋಸೆ ಹಾಕಿಸ್ಕೊಂಡು ತಿಂತಾಯಿದ್ದ. ಇನ್ನು ಅವ್ನ ಕಣ್ ತಪ್ಪಿಸ್ ಹೋಗಬೇಕು ಅಂತ ನಾನು ನಾನು ಅಡುಗೆ ಮನೆಗೆ ಹೋಗಿದ ತಕ್ಷಣ ಹೊರಗಡೆ ಹೋಗ್ಬಿಟ್ಟೆ.
ಈ ಕಡೆ ಸಾಹೇಬ್ರು ದೋಸೆ ತಿನ್ಕೊಂಡು ಆಟಾಡ್ತಾರೆ, ಹೋಗ್ಬೇಡ.
ಫೋನಲ್ಲಿ ಕರೆನ್ಸಿ ಇಲ್ಲ ಫ್ರೆಂಡ್ಸ್, ಈಗ ಗೊತ್ತಾಗ್ತಿದೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡೋಣ ಅಂದ್ಕೊಂಡ್ರೆ ನೋಡಿದ್ರೆ ಕರೆನ್ಸಿನೇ ಇಲ್ಲ. ಯಾರಾದರೂ ಫೋನ್ ಕೊಡಿ ಅಂದರೆ ಕೊಡ್ತಾ ಇಲ್ಲ. ಏನು ಜನ ಇದ್ದಾರೋ, ಬನ್ನಿ ಯಾರನ್ನಾದ್ರೂ ಕೇಳೋಣ. ಹಬ್ಬ ಕೊನೆಗೂ ಕೊಟ್ಟರು ಫ್ರೆಂಡ್ಸ್. ಎ ಟಿ ಎಮ್ಗೆ ಹೋಗಿದ್ದೆ, ಟೂ ಹಂಡ್ರೆಡ್ ತೊಗೊಳ್ಳೋಣ.
Hospital ಗೆ ಹೋಗೋಣ, ಬರೀ ಕೈಲಿ ಹೆಂಗ್ ಹೋಗೋದು ಅಂದ್ಬಿಟ್ಟು ಹಂಡ್ರೆಡ್ ತಗೊಂಡೆ. ಅಲ್ಲೇ ಸೆಕ್ಯೂರಿಟಿ ಅವ್ರ ಹತ್ರ ಕೇಳಿದ್ದಕ್ಕೆ ಕೊಟ್ರು. ಈಗೆಲ್ಲ ಎಲ್ಲಾ ಕಡೆನೂ, ಬೆಂಗಳೂರು ಅಂತಲ್ಲ, ಎಲ್ಲಾ ಕಡೆನೂ ಈಗ ಕಳ್ಳರುಗಳು ಜಾಸ್ತಿ ಆಗಿರೋದ್ರಿಂದ ಈಗೆಲ್ಲ ಫೋನ್ ಇಸ್ಕೊಂಡು ಕಾಲ್ ಮಾಡ್ಬಿಟ್ಟು ಓ ಟಿ ಪಿ ತಗೊಂಡು ಎಲ್ಲ ಬ್ಯಾಂಕ್ ಎಲ್ಲ ಎಲ್ಲ ದುಡ್ಡು ತಗೊಳ್ಳೋದೆಲ್ಲ ಮಾಡ್ತಾರಲ್ಲ, ಹಂಗಾಗಿ ಫೋನ್ ಕೊಡಕ್ಕೆ ಎಲ್ಲ ಭಯ ಪಡ್ತಾರೆ ಫ್ರೆಂಡ್ಸ್. ಆಗ್ಲೇ ಒಬ್ರನ್ನ ಕೇಳ್ದೆ, ಅವರು.
ದಾರಿಲಿ ಬರುವಾಗ ಒಬ್ರನ್ನ ಕೇಳಿದೆ, ಅವ್ರು ನನ್ನ ಹತ್ರನೂ ಕರೆನ್ಸಿ ಇಲ್ಲ ಅಂದ್ಬಿಟ್ರು. ನನಗೆ ನಗು ಬಂದ್ಬಿಡ್ತು ಕೇಳಿ, ಸುಮ್ಮನೆ ಬಂದ್ಬಿಟ್ಟೆ. ಇನ್ನು ಹಾಸ್ಪಿಟಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದೆ. ಅಲ್ಲೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಇಲ್ಲಿ ನಮ್ಮ ಮನೆ ಪಕ್ಕ ನಾಯಿಗಳು ಇದು.
ಇನ್ನು ಮನೆಗೆ ಎಂಟರ್ ಆದ ತಕ್ಷಣ ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವರ ಭಾವ ಏನೋ ಆಗಬೇಕು, ಹ್ಞೂ ಭಾವ ಆಗಬೇಕು, ಅವರು ಬಂದಿದ್ದರು ಇಶಾಂತ್ನ ಕರ್ಕೊಂಡು ಹೋಗೋಕ್ಕೆ ಅಂತ.
Hi friends, good afternoon. Hospital ಇಂದ ಈಗ ಸ್ವಲ್ಪ ಹೊತ್ತಾಯಿತು ಬಂದು. ಇಶಾಂತ್ನ ಕರ್ಕೊಂಡು ಹೋಗೋಕ್ಕೆ ಅಂತ ನಮ್ಮ ಮನೆಯವರು ಮತ್ತು ಅವರ ಫ್ರೆಂಡ್, ಅಂದರೆ ಫ್ಯಾಮಿಲಿನೇ, ಅಂದರೆ ನಮ್ಮ ಮನೆಯವರ ಚಿಕ್ಕಮ್ಮನ ಮಗಳ ಹಸ್ಬೆಂಡ್ ಅವರು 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 ಜೊತೇಲಿ ಕೆಲಸ ಮಾಡೋದು. ಹಂಗಾಗಿ ಅವರು ಬಂದು ನಮ್ಮ ಪಾಪುನ ಇಶಾಂತ್ನ ಅವರು ನಾಳೆ ಸಂಡೇ ಅಲ್ವಾ ಮನೇಲಿ ಇರ್ತಾರೆ ಅಂದ್ಬಿಟ್ಟು ಕರ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದರು. ನಾನು ಸ್ವಲ್ಪ ಒಂದಿನ ಇರ್ತೀನಲ್ಲ, ಅವನು ಇಟ್ಕೊಂಡಂಗಾಗುತ್ತೆ, ಕಳಿಸು ಅಂತ ಅಂದರು. ಹಂಗಾಗಿ ಕಳಿಸ್ಕೊಟ್ಟೆ. ಈಗ ತಾನೇ ಹೋದ್ರು ಅವರು. ಇನ್ನು ನಾನು ಬಂದ್ನಲ್ಲ, ಏನೇನೋ ತೊಗೊಂಡು ಬಂದೆ ನೋಡಿ. ಹೊಸ ಸ್ಕಾರ್ಫ್ ಬಂದಿದೆ, ತೊಗೊಳ್ಳೋಣ ಅಂತ ಸುಮಾರು ದಿನದಿಂದ ಅಂದ್ಕೊತಾ ಇದ್ದೆ, ಆಗಿರಲಿಲ್ಲ, ತೊಗೊಂಡೆ ನೋಡಿ. ಚೆನ್ನಾಗಿ ಕಾಣಿಸ್ತಿದೆಯಾ ನನಗೆ? ಮತ್ತು ಮಾರ್ಕೆಟಿಂದ ಏನೇನು ತಂದೆ ಅಂತ ತೋರಿಸ್ತೀನಿ. ಮತ್ತು ಅಮೆಝಾನಿಂದ ನಾನು ಫ್ರಿಜ್ ಆರ್ಗನೈಸರ್ ಬಾಕ್ಸಸ್ ತರಿಸಿದ್ದೆ ಮಮ್ಮಿ ಮನೆಗೆ. ಮಮ್ಮಿ ಅವರೇ ತರಿಸ್ಕೊಂಡಿದ್ದು. ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ತೋರಿಸ್ತೀನಿ ನಾನೇನೇನು ತಂದಿದ್ದೀನಿ ಅಂತ.
ಅಮೆಝಾನಿಂದ ಒಂದು ಫ್ರಿಜ್ ಆರ್ಗನೈಸರ್ ಬಾಕ್ಸಸ್ ತರಿಸಿದ್ದೆ. ನಾನು Hospital ಗೆ ಹೋಗಿದ್ದಾಗಲೇ ಬಂದಿದೆ, ಅಮ್ಮನೇ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಪ್ಯಾಕಿಂಗ್ ನೋಡಿ ಫ್ರೆಂಡ್ಸ್, ಎರಡೆರಡು ಬಾಕ್ಸಲ್ಲಿ ಮಾಡಿಕೊಟ್ಟಿದ್ದಾರೆ. ಒಂದು ಬಾಕ್ಸು,
ಇದು ನಾನು ಬರೋಕ್ಕೂ ಮುಂಚೆನೇ ಬಂದ್ಬಿಟ್ಟಿತ್ತು. ಅಮ್ಮನ ನಂಬರೇ ಕೊಟ್ಟಿದ್ದರಿಂದ ಅವ್ರಿಗೆ ಕಾಲ್ ಬಂದಿದ್ದರಿಂದ ಅವರೇ ಈಸ್ಕೊಂಡು ಇಟ್ಟಿದ್ರು, ಓಪನ್ ಮಾಡಿರಲಿಲ್ಲ. ನಾನು ಆಲ್ರೆಡಿ ಓಪನ್ ಮಾಡಿ ಚೆಕ್ ಮಾಡಾದಮೇಲೆ ನಿಮಗೆ ಈ ವಿಡಿಯೋ ರಿವ್ಯೂ ಕೊಡ್ತಾಯಿದ್ದೀನಿ. ಏನೂ ಡ್ಯಾಮೇಜ್ ಏನಾಗಿರಲಿಲ್ಲ, ಎರಡೆರಡು ಬಾಕ್ಸಲ್ಲಿ ಪ್ಯಾಕಿಂಗ್ ಆಗಿದ್ದರಿಂದ.
ಎರಡೆರಡರಲ್ಲಿ ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ, ಹಂಗಾಗಿ ಯಾವುದೇ ಡ್ಯಾಮೇಜ್ ಸಹ ಆಗಿಲ್ಲ. ಚೆನ್ನಾಗಿ ಬಂದಿದೆ ಪ್ರಾಡಕ್ಟು, ವರ್ತ್ ಅನಿಸುತ್ತೆ ಅಷ್ಟು ಅಮೌಂಟಿಗೆ ಈ ಬಾಕ್ಸು ವರ್ತ್ ಅಂದ್ಕೊತೀನಿ. ಅಮೌಂಟು ಹೇಳ್ಬೋದು ಬೇಡ ನನಗೆ ಗೊತ್ತಿಲ್ಲ, ಬಟ್ ಹೇಳೋದಿಲ್ಲ ಬಿಡಿ. ಲಿಂಕ್ ಬೇಕಂದ್ರೆ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬೇಕು ಅಂದರೆ ಬೈ ಮಾಡ್ಕೊಳ್ಳಿ.
ಈ ಪ್ರಾಡಕ್ಟ್ ಬಂದು ನನಗೆ ಇಷ್ಟ ಆಯಿತು ಫ್ರೆಂಡ್ಸ್. ಆದರೆ ನಮ್ಮಮ್ಮಂಗೆ ಅಂದರೆ ಫಿಫ್ಟಿ ಫಿಫ್ಟಿ ಇಷ್ಟ ಆಯಿತು. ಯಾಕೆ ಅಂದರೆ ನಮ್ಮ ಮನೇಲಿ ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ಜಾಸ್ತಿ ತರಕಾರಿ ತರೋದ್ರಿಂದ ಇದು ಚಿಕ್ಕದಾಯಿತು ಬಾಕ್ಸು ಅಂತಿದ್ರು. ಇದ್ರ ಬದಲು ಅದು ಓಪನ್ ಮಾಡೋದಕ್ಕೆಲ್ಲ ವೆಯ್ಟ್ ಅಷ್ಟು ಪೇಷನ್ಸ್ ಇರೋದಿಲ್ಲ ನನಗೆ ಅಂತಿದ್ರು. ಹಾಗಾಗಿ ಅವ್ರಿಗೆ ಫಿಫ್ಟಿ ಫಿಫ್ಟಿ ಇಷ್ಟ ಆಗಿದೆ.
ನೋಡಿ, ಈ ರೀತಿ ಇದೆ ಬಾಕ್ಸ್. ಇದು ಸ್ಟ್ಯಾಂಡ್ ಥರ ಇದೆ ಇದು. ಇಲ್ಲಿ ಇದನ್ನ ಇದು ಕೆಳಗಡೆ ಹೋಗೋ ರೀತಿ ಮಾಡಿ ಬಿಟ್ಟರೆ ತರಕಾರಿದು ನೀರು ಬರುತ್ತಲ್ಲ, ಅದೆಲ್ಲ ಕೆಳಗಡೆ ಹೋಗುತ್ತೆ. ಬೇಕಂದರೆ ಇನ್ನೂ ಫ್ರೆಶ್ ಆಗಿರಬೇಕು ಅಂದರೆ ಕೆಳಗಡೆ ಟಿಶ್ಯೂ ಮತ್ತು ಮೇಲ್ಗಡೆ ಟಿಶ್ಯೂ ಹಾಕ್ಕೊಂಡು ಇಟ್ಕೊಬೋದು. ತರಕಾರಿ ಹಾಕಾದ್ಮೇಲೆ ತರಕಾರಿ ಕೆಳಗಡೆ ಒಂದು ಟಿಶ್ಯೂ, ತರಕಾರಿ ಮೇಲ್ಗಡೆ ಒಂದು ಟಿಶ್ಯೂ ಹಾಕೊಂಡ್ರೆ ಇನ್ನೂ ನೀಟಾಗಿ ಇರುತ್ತೆ. ನಮ್ಮಮ್ಮ ಬೇಡ ಅಂತಿದ್ರು, ಸುಮ್ಮನೆ ಯಾಕೆ ಇದಕ್ಕೆಲ್ಲ ಕಾಸು, ಹಂಗೆ ಇಟ್ಕೊತೀನಿ ನಾನು ಅಂತ. ಆದರೂ ಏನೋ ಒಂದು ನೀಟ್ನೆಸ್ ಆಗಿ ಚೆನ್ನಾಗಿ ಆರ್ಗನೈಸ್ ಆಗಿ ಇರುತ್ತೆ ಅಂದ್ಬಿಟ್ಟು ತೊಗೊಂಬನ್ನಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಕೊಡಿಸ್ಕೊಂಡು ಇನ್ನೊಂದು ಮಾಡೋಣ ಅಂದ್ಕೊಂಡಿದ್ದೀನಿ, ತರ್ಸೋಣ ಅಂದ್ಕೊಂಡಿದ್ದೀನಿ. ಅದು ಬೇಡ ಅಂತಿದ್ದಾರೆ, ಒಂದೇ ಸಲ ಬೇಡ, ಸುಮ್ಮನೆ ಒಂದೇ ಸಲ ದುಡ್ಡು ಯಾಕೆ ಹಿಂಗೆ ಇನ್ವೆಸ್ಟ್ ಮಾಡೋದು ಅಂತಂದರು. ಹಾಗಾಗಿ ಇದು ಆರು ಬಾಕ್ಸು ಆರು ಮುಚ್ಚಳಗಳು ಈ ರೀತಿ ಚೆನ್ನಾಗಿದೆ, ಕ್ವಾಲಿಟಿ ಸಹ ಚೆನ್ನಾಗಿದೆ. ರಿಟರ್ನ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಮನೇಲಿ ಫ್ರಿಜ್ ಇಲ್ಲ ಫ್ರೆಂಡ್ಸ್, ನಮ್ಮ ನನ್ನ ಮನೇಲಿ ನಮ್ಮ ಮನೆಯವ್ರ ಮನೇಲಿ ಫ್ರಿಜ್ ಇಲ್ಲ, ತೊಗೊಬೇಕು. ವಾಷಿಂಗ್ ಮಿಷಿನ್ ತೊಗೊಂಡೆ ಅಷ್ಟೇ ಈ ಪ್ರೆಗ್ನೆನ್ಸಿಯಲ್ಲಿ. ಫ್ರಿಜ್ ಇಲ್ಲ. ಫ್ರಿಜ್ ತೊಗೊಂಡಾಗ ನಾನು ಚೆನ್ನಾಗಿ ಆರ್ಗನೈಸ್ ಮಾಡಿ ಇಟ್ಕೊತೀನಿ. ನಂಗೆ ತುಂಬ ಇಷ್ಟ ಈ ರೀತಿ ಎಲ್ಲ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋದು ಅಂದರೆ. ಇದಿಷ್ಟು ಬಿದ್ದೋಯ್ತು. ಬೇಡ, ಈ ಸಾಹಸ ಎಲ್ಲ ಮಾಡಕ್ಕೆ ಹೋಗ್ಬಾರ್ದು. ನೋಡ್ಕೊಳ್ಳಿ ಫ್ರೆಂಡ್ಸ್, ಅಲ್ಲಿಂದ ಚೆನ್ನಾಗಿದೆ. ಬೇಕು ಅಂದರೆ ನೀವು ಆರ್ಗನೈಸ್ ಆಗಿ ಇಟ್ಕೊಳ್ಳೋಕ್ಕೆ ನಮಗೂ ಇಷ್ಟ ಇದೆ ಅನ್ನೋರು ಇದನ್ನು ತೊಗೊಬೋದು. ಚೆನ್ನಾಗಿದೆ ಪ್ರಾಡಕ್ಟು. ಇನ್ನು ನಾನು ಇದಿಷ್ಟೇ. ಬನ್ನಿ, ನೆಕ್ಸ್ಟ್ ನಾನು ವಾಣಿ ವಿಲಾಸ್ Hospital ಗೆ ಹೋಗಿದ್ನಲ್ಲ, ಅಲ್ಲಿ ನಾನು ಏನೇನು ತಂದೆ ಅನ್ನೋದನ್ನು ತೋರಿಸ್ತೀನಿ. ಈಗ ಚಿಕ್ಕಪೇಟೆ ಅಂದರೆ ವಾಣಿ ವಿಲಾಸ್ ಹತ್ರನೇ ಮಾರ್ಕೆಟ್ ಇರೋದಲ್ವ, ಅಲ್ಲಿ ಏನೇನು ತಂದೆ ಅನ್ನೋದನ್ನು ತೋರಿಸ್ತೀನಿ. ಇದು ಸ್ಕಾರ್ಫು ನನಗೆ ಅಂತ ತೊಗೊಂಡೆ. ಇದು ಮೊದಲನೇ ಡೆಲಿವರಿಯಿಂದಲೇ ತೊಗೋಬೇಕು ಅಂದ್ಕೊಂಡಿದ್ದೆ, ಬಟ್ ತೊಗೊಳಕ್ಕಾಗಿರಲಿಲ್ಲ. ಈಗ ನಾನೇ ಹೋಗಿದ್ನಲ್ಲ, ಹೆಂಗೂ ಹೋಗಿದ್ದೀನಲ್ಲ, ಕಣ್ಣಿಗೆ ಕಾಣಿಸ್ತು. ಹತ್ರದಲ್ಲಲ್ವಾ, ಏನು ಮಾರ್ಕೆಟ್ ಒಳಗೇನು ಹೋಗಿರಲಿಲ್ಲ. ಹಾಗಾಗಿ ಎರಡು ತೊಗೊಂಡೆ. ಎರಡರಿಂದ ನೂರು ರೂಪಾಯಿ ಆಯಿತು. ಅರವತ್ತು ರೂಪಾಯಿ ಹಿಡಿದ್ರು ಒಂದು ಸಿಂಗಲ್ಗೆ, ಎರಡರಿಂದ ನೂರು ರೂಪಾಯಿ ಕೊಟ್ಟೆ. ಇನ್ನು ಈ ರೀತಿ ಪಾಪುಗೆ ಈಗ ಚಳಿಗಾಲ ಅಲ್ವಾ ಫ್ರೆಂಡ್ಸ್, ಫುಲ್ ತೊಳೆದು ಜೊತೆ ಇದು ಪ್ಯಾಂಟು ಬಂದಿದೆ. ಪ್ಯಾಂಟು ತುಂಬಾ ಕ್ಯೂಟಾಗಿದೆ, ಚಿಕ್ಕದಾಗಿ. ಈಗ ಈ ಏಜಿಗೆ ಕರೆಕ್ಟಾಗಿ ಆಗುತ್ತೆ ಅವನಿಗೆ. ಪಾಪು ಹೊಲ್ತಾ ಇದ್ದಾನೆ, ಒಂದು ನಿಮಿಷ ಫ್ರೆಂಡ್ಸ್. ಇದೊಂದು ಟೋಪಿ ಫ್ರೆಂಡ್ಸ್, ಕ್ಯೂಟ್ ಆಗಿದೆ ಅಲ್ಲ, ಇದಕ್ಕೂ ಹಂಡ್ರೆಡ್ ರುಪೀಸು. ಈ ಥರದ್ದು ಇಶಾಂತ್ ತಿಂಗಳಲ್ಲಿ ತೊಗೊಳ್ಳೋಣ ಅಂದ್ಕೊಂಡೆ, ನನಗೆ ಸಿಕ್ಕಿರಲಿಲ್ಲ, ಈಗ ಸಿಕ್ಕಿದೆ, ಹಂಗಾಗಿ ತೊಗೊಂಡಿದ್ದೀನಿ. ಆವಾಗ ಅವಾಗಲೇ ಇಟ್ಬಿಡ್ಬೇಕು, ಮತ್ತೆ ಮತ್ತೆ ಜೋಡ್ಸೋಕ್ಕಾಗಲ್ಲ. ಇನ್ನು ಪಾಪುಗೆ ಕೈದು ಇದು ಒಂದು ಜೊತೆಗೆ ಟ್ವೆಂಟಿ ರುಪೀಸ್ ಅಂತೆ, ಮೂರು ಜೊತೆ ತೊಗೊಂಡಿದ್ದೀನಿ. ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಮೂರಿಂದ ಸಿಕ್ಸ್ಟಿ ರುಪೀಸ್ ಆಯಿತು. ಇದು ನಾಲ್ಕು ಜೊತೆ ಸಾಕ್ಸ್ ಸಾಕ್ಸ್ ಬಂದಿದೆ ಪಾಪುಗೆ, ಹಂಡ್ರೆಡ್ ರುಪೀಸ್. ಇನ್ನು ನನಗೆ ಆಫು ಸಾಕ್ಸು, ಇದು ಮೂರು ಜೊತೆಗೆ ಹಂಡ್ರೆಡ್ ರುಪೀಸ್. ಇನ್ನು ಈಗ ತಾನೇ ತೋರಿಸ್ತೀನಿ ಇದು ಇದು ಮೂರು ಜೊತೆ ತೊಗೊಂಡಿದ್ದೀನಿ. ಇದೊಂದು ಕಲರು, ಇದೊಂದು ಕಲರು ವೈಟು ಪ್ಯಾಂಟ್ ಇದು. ಇನ್ನು ಡಾರ್ಕ್ ಬ್ಲೂ ಚೆನ್ನಾಗಿದೆ ಇದು. ಯೆಲ್ಲೋ ಕಾಂಬಿನೇಷನ್ ಕೊಟ್ಟಿದ್ದಾರಲ್ಲ, ಚೆನ್ನಾಗಿದೆ, ಲೆಮನ್ ಯೆಲ್ಲೋ. ಇದು ಒಂದು ಜೊತೆಗೆ ನೂರು ರೂಪಾಯಿ ಹೇಳಿದ್ರು, ನನಗೆ ಮೂರಿಂದ ಟೂ ಹಂಡ್ರೆಡ್ ತೊಗೊಂಡ್ರು. ಇನ್ನು ಲಂಗೋಟ್ಸ್ ತೊಗೊಂಡೆ ಫ್ರೆಂಡ್ಸ್. ಇದು ಈ ರೀತಿ ಇದೆ. ಇದಕ್ಕೆ ಐದರಿಂದ ಹಂಡ್ರೆಡ್ ಮಾಡಿಸ್ದೆ. ಹಂಡ್ರೆಡ್ಗೆ ನಾಲ್ಕು ಹೇಳಿದ್ರು ನನಗೆ, ಬಟ್ ನಾನು ಐದು ಕೊಡಿ ಅಂತ ಐದು ತೊಗೊಂಡೆ. ಬಾರ್ಗೇನ್ ಮಾಡಬೇಕು ಫ್ರೆಂಡ್ಸ್, ಬಾರ್ಗೇನ್ ಮಾಡಿದ್ರೆ ಹೇಳ್ಬೇಕಂದ್ರೆ ನಾನು ಬಾರ್ಗೇನ್ ಮಾಡೋದ್ರಲ್ಲಿ ವೀಕು, ತುಂಬಾ ವೀಕ್ ಇದ್ದೀನಿ, ಎಲ್ಲರೂ ಬೈತಾರೆ ನನ್ನ. ಅಲ್ಲಿ ಹೋಗಿ ಅಲ್ಲಿ ಹೋದರೆ ಅಂಥ ಕಡೆ ಹೋದರೆ ಬಾರ್ಗೇನ್ ಮಾಡಬೇಕು, ಕಮ್ಮಿ ಮಾಡ್ಕೊತಾರೆ, ಹಂಗೇನು ಇದು ಮಾಡಲ್ಲ. ಬಟ್ ಜಾಸ್ತಿ ನಾವು ಕೇಳೋಕ್ಕಾಗಲ್ಲ, ಬೇಕಾದರೆ ತೊಗೊಳ್ಳಿ ಇಲ್ಲ ಅಂದ್ರೆ ಹೋಗಿ ಅಂತ ಅಂತಾರೆ. ಎಷ್ಟು ಬೇಕೋ ಅಷ್ಟು ಬಾರ್ಗೇನ್ ಮಾಡಬೇಕು, ಒಂದು ಇಪ್ಪತ್ತು, ಮೂವತ್ತು, ಐವತ್ತು, ಹಂಡ್ರೆಡ್ವರೆಗೂ ಮಾಡ್ಬೋದು. ನನಗೆ ಇಷ್ಟೆಲ್ಲ ಈಗ ನಿಮ್ಗೆ ತೋರಿಸಿದ್ನಲ್ಲ, ಇಷ್ಟೆಲ್ಲ ಸೇರಿ ನನಗೆ ಏಳ್ನೂರ ಐವತ್ತು ರೂಪಾಯಿ ಏನೋ ಆಯಿತು. ಮತ್ತು ಪಾಪುಗೆ ಈಗ ಆಲ್ರೆಡಿ ಹಾಕಿದ್ದೀನಿ ಒಂದು ಟೋಪಿ, ಅದು ಸೇರಿ ಏಳ್ನೂರ ಐವತ್ತಾಯಿತು. ಚೆನ್ನಾಗಿದೆ ಅನಿಸುತ್ತೆ. ಹ್ಞೂ ಎಲ್ಲ ಪಾಪುಗೆ ತಂದಿದ್ದೀನಿ. ನನಗೆ ಸ್ಕಾರ್ಫು ಮತ್ತು ಸಾಕ್ಸ್ ಅಷ್ಟೇ. ಮತ್ತು ಬರ್ತಾ ಎಲ್ಲ ಅಡಿಗೆ ತೊಗೊಂಡು ಬಂದೆ. ಹ್ಞೂ ಇದಿಷ್ಟೇ ಫ್ರೆಂಡ್ಸ್, ಇಷ್ಟು ಬಟ್ಟೆ.
ಇವತ್ತಂತೂ ಎಷ್ಟು ಬಸ್ಸು ರಶ್ ಆಗಿತ್ತು ಗೊತ್ತಾ ಫ್ರೆಂಡ್ಸ್. ಕಾಮಾಕ್ಷಿ ಪಾಳ್ಯದಿಂದ ಅಲ್ಲಿಗೆ ಹೋಗುವಾಗ ಬರೋಣಾಗ ಹೆಂಗೋ ಫ್ರೀ ಇತ್ತು, ಹಾಗಾಗಿ ಆರಾಮಾಗಿ ಕುತ್ಕೊಂಡು ಬಂದೆ. ಅಲ್ಲಿ ಹೋಗಿ ಇಳಿಯೋ ಗಂಟನೂ ಮಾರ್ಕೆಟು ಲಾಸ್ಟ್ ಸ್ಟಾಪ್ವರೆಗೂ ನಿಂತ್ಕೊಂಡೇ ಹೋದೆ. ಯಾರೂ ಜಾಗನೂ ಕೊಡಲಿಲ್ಲ, ಬ್ಯಾಗ್ ಕೊಡಿ ಅಂತಲೂ ಅನ್ನಲಿಲ್ಲ ಫ್ರೆಂಡ್ಸ್. ಬ್ಯಾಗ್ ಎಷ್ಟು ಭಾರ ಇತ್ತು, ಬಾಟಲೆಲ್ಲ ತೊಗೊಂಡೋಗಿದ್ನಲ್ಲ, ನೀರು ಬಾಟ್ಲೆಲ್ಲ ಭಾರ ಇತ್ತು. ನನ್ನ ವೇಷಭೂಷಣ ನೋಡಾದರೂ ಕೇಳಬಾರ್ದಾ? ತಲೆ ಕಟ್ಕೊಂಡಿರೋದು, ಸಾಕ್ಸ್ ಹಾಕ್ಕೊಂಡಿರೋದೆಲ್ಲ ನೋಡಿದ್ರೆ ಬಾಣ್ತಿ ಅಂದ್ಕೊಂಡು. ಅದೂ ಇಲ್ಲ, ಮಾನವೀಯತೆಯೇ ಇಲ್ಲ ಯಾರಿಗೂ. ಬಿಡಿ ಹೋಗಲಿ, ಪಾಪ ನಾನು ಕೇಳಿದರೆ ಈಸ್ಕೊಂಡಿರೋರೇನೋ
ನಾನು ಕೇಳಿಲ್ಲ, ಸುಮ್ಮನೆ ನಾನು
ಅಂದರೆ ಅಂತ. ಇನ್ನು ಹೋಗುವಾಗ ರಶ್ ಇತ್ತು, ಬರೋಣಾಗ ಫ್ರೀ ಇತ್ತು. ಈಗಿನ್ನು ಮಂಗಳವಾರ ಕರೆದಿದ್ದಾರೆ, ಟ್ಯೂಸ್ಡೇ ಬನ್ನಿ ಅಂದರು. ನಿಮ್ಮ
ನನ್ನನ್ನು ನೋಡೋ ಡಾಕ್ಟರು ಟ್ಯೂಸ್ಡೇ ಸಿಗ್ತಾರಂತೆ, ಹಾಗಾಗಿ ಟ್ಯೂಸ್ಡೇ ಹೋಗಬೇಕು. ಮತ್ತು ಬರ್ತ್ ಸರ್ಟಿಫಿಕೇಟು ಕೇಳ್ಕೊಂಬಂದೆ ಫ್ರೆಂಡ್ಸ್.
ಸೋಮವಾರ ಕೊಡ್ತಾರಂತೆ, ಮಂಡೇ.
ಯಾಕೆ ಬ್ಲಿಂಕ್ ಆಗ್ತಿದೆ? ಬರ್ತ್ ಸರ್ಟಿಫಿಕೇಟ್ನ ಸೋಮವಾರ ಕೊಡ್ತಾರಂತೆ, ಮಂಡೇ ಹೋಗಿ ಇಸ್ಕೊಬೇಕು. ನೋಡೋಣ, ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಇಲ್ಲಾಂದರೆ ಅಮ್ಮ ಅಮ್ಮ ಇದ್ದಾರಲ್ವ, ಹ್ಞೂ ಕರೆಕ್ಟು, ಅಮ್ಮ ಹೋಗ್ತೀನಿ ಅಂದರು. ಮಂಡೇ ಅಮ್ಮನೇ ಕಳಿಸ್ತೀನಿ, ಹೋಗಿ ಇಸ್ಕೊಂಡು ಬರ್ತಾರೆ. ಆಮೇಲೆ ಮಂಗಳವಾರ ನಾನು ಹೋಗಬೇಕು. ಆವತ್ತಿನ ದಿನ ಏನು ಅವತ್ತೇ ಅಡ್ಮಿಟ್ ಆಗಬೇಕೋ ಏನೋ ಸರಿಯಾಗಿ ಕೇಳಿ ಅವ್ರು ಹೇಳೋದು ಇಲ್ಲ ಫ್ರೆಂಡ್ಸ್, ಬ್ಲಡ್ ಚೆಕಪ್ ಎಲ್ಲ ಮಾಡಬೇಕು ಅಂದರು. ಆವತ್ತಿನ ದಿನನೇ ಮಾಡಿಸ್ಕೊಳ್ಳಿ, ಇವತ್ತು ಬೇಡ ಸುಮ್ಮನೆ ಏನಕ್ಕೆ ಇವತ್ತು ಬೇರೆ ಅವತ್ತು ಬೇರೆ ಅಂತಂದರು. ಮತ್ತು ನಾನು ಬಾ ಪಾಪು ಬೇರೆ ಕರ್ಕೊಂಡು ಹೋಗಿಲ್ವಲ್ಲ, ಅತ್ತಿಗೆ ಸುಮ್ಮನಾದೆ. ಇನ್ನು ಟ್ಯೂಸ್ಡೇ ಕರ್ಕೊಂಡು ಹೋದಾಗ ಪಾಪುನೂ ಕರ್ಕೊಂಡು ಹೋಗಬೇಕು, ಯಾಕಂದರೆ ಆವತ್ತಿನ ದಿನ ಜಾಸ್ತಿ ಟೈಮ್ ಹಿಡಿಯುತ್ತೆ, ಯಾಕಂದರೆ ಬ್ಲಡ್ ಚೆಕಪ್ ಎಲ್ಲ ಮಾಡಿಸೋದಲ್ವ, ಹಾಗಾಗಿ. ಇನ್ನು ಇವತ್ತು ಏನೇನು ತಂದೆ, ಏನೇನು ಬಂದಿದೆ ಫ್ರೇ ಮನೆಗೆ ಅನ್ನೋದನ್ನು ತೋರಿಸಿದ್ದೀನಿ. ಇನ್ನು ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಇಶಾಂತ್ ಇಲ್ಲ, ಇಶಾಂತು ಆಗಲೇ ಹೇಳಿದ್ನಲ್ಲ ಕರ್ಕೊಂಡೋದ್ರು ನಮ್ಮ ಮನೆಯವರು ಅಂತ. ಇನ್ನೊಂದು ಎರಡು ದಿನ ಇರೋದಿಲ್ಲ ಅವನ ಮನೇಲಿ, ಬೋರ್ ಆಗುತ್ತೆ, ಬೇಜಾರು ಕೂಡ. ಅವನು ಅವನನ್ನು ಬಿಟ್ಟು ಇರಲಿಲ್ಲ ಇಷ್ಟು ದಿನ. ಅವನ್ನ ನಾನು ಡೆಲಿವರಿಗೂ Hospital ಗೆ ಹೋಗಿದ್ದಾಗಲೇ ಬಿಟ್ಟಿರೋದು. ಅಲ್ಲೊಂದು ಐದು ದಿವಸ ಆಯಿತು Hospital ಲ್ಲಿ, ಆವಾಗ ಬಿಟ್ಟಿದ್ದೆ. ಮಧ್ಯ ಮಧ್ಯದಲ್ಲಿ ಒಂದು ಎರಡು ಸತಿ ಕರೆಸ್ಕೊಂಡಿದ್ದೆ Hospital ಗೆ ಡೆಲಿವರಿ ಆದಾಗ. ಮತ್ತು ಇನ್ನೊಂದು ಸತಿ ನಮ್ಮ ಮನೆಯವರು ಅಲ್ಲ ಅಲ್ಲ ನಮ್ಮಣ್ಣ ನಮ್ಮಣ್ಣನ ಕೈ ಹೇಳಿ ಕರೆಸ್ಕೊಂಡಿದ್ದೆ ಪಾಪನ, ಇಶಾಂತ್ನ. ಹಾಗಾಗಿ ಆವಾಗ ಬಿಟ್ಟಿದ್ದೆ. ಅದು ಬಿಟ್ಟರೆ ಇನ್ನು ಬಿಟ್ಟಿಲ್ಲ ನಾನು ಅವನ್ನ. ಇನ್ನು ಈಗ ಕರ್ಕೊಂಡೋಗಿದ್ದಾರೆ. ನಾನು ಒಂದೆರಡು ದಿನ ಇಟ್ಕೊತೀನಿ, ನನಗೂ ಅಲ್ಲಿ ಬೋರ್ ಆಗ್ತಿದೆ ಅಂತಂದರು. ಇನ್ನು ನಾಳೆ ಬೇರೆ ರಜೆ ಇದೆ ಅಂತಲ್ವಾ, ಹಾಗಾಗಿ ಕಳಿಸ್ಕೊಟ್ಟಿದ್ದೀನಿ. ನೋಡೋಣ, ಇರ್ತಾನೆ ಅವನೇನು, ಆ ಥರ ಏನಿಲ್ಲ. ಮತ್ತು ಆಪ್ರೇಷನಿಗೆ ಕರ್ಕೊಂಡು ಹೋಗಿರಲ್ಲ, ಆ ಕರೆಕ್ಟ್ ಆಪ್ರೇಷನಿಗೆ ಕರ್ಕೊಂಡು ಹೋಗಿದ್ದಾಗ ಒಂದು ಎರಡು ಮೂರು ದಿನ ಬಿಟ್ಟಿದ್ದೆ. ಅದು ಬಿಟ್ಟರೆ ಇನ್ನೂ ಬಿಟ್ಟಿಲ್ಲ ಅವನ್ನ. ಅವನು ಹುಟ್ದಾಗಿಂದನೂ ನಾನು ಬಿಟ್ಟಿಲ್ಲ. ಆದರೆ ನನ್ನ ಡೆಲಿವರಿ ಆಗೋ ಸಲುವಾಗಿ ಮತ್ತು ಅವನ ಆಪ್ರೇಷನ್ ಸಲುವಾಗಿ ಆವಾಗ ಮಧ್ಯ ಮಧ್ಯೆ ಒಂದು ಎರಡೆರಡು ದಿನ ಬಿಟ್ಟಿದ್ದೀನಿ ಅಷ್ಟೇ, ಇನ್ನು ಯಾವಾಗಲೂ ಬಿಟ್ಟಿಲ್ಲ ಫ್ರೆಂಡ್ಸ್. ಇವಾಗ ನನಗೆ ಇಷ್ಟ ಇಲ್ಲ, ನನ್ನ ಮಗ ನನ್ನ ಜೊತೆಯೇ ಇರಬೇಕು ಅಂತ ನನಗೆ ಆಸೆ. ಎಲ್ಲೂ ಕಳ್ಸೋಕೆ ಇಷ್ಟ ಇಲ್ಲ ನನಗೆ. ಹೋದರೆ ನಾನು ಹೋಗ್ಬೇಕು ಜೊತೇಲಿ, ನನ್ನ ಜೊತೆ ಅವನು ಬರಬೇಕು, ಆ ರೀತಿ ನನಗೆ. ಅದರಲ್ಲೂ ಮೊದಲನೇ ಮಗ ಸ್ವಲ್ಪ ಲೇಟ್ ಆಗಿತ್ತು ಅವನು, ಹಾಗಾಗಿ ಅವನಂದರೆ ಸಖತ್ ಇಷ್ಟ ನನಗೆ. ಕೋಪನೂ ಬರುತ್ತೆ, ಹೊಡಿತೀನಿ, ಬೈಸ್ಕೊತಾನೆ, ಹೊಡಿಸ್ಕೊತಾನೆ, ಎಲ್ಲ ಮಾಡ್ತಾನೆ. ನಾನು ಅದೆಲ್ಲ ಮಾಡ್ಬಿಡ್ತೀನಿ ಕೋಪದಲ್ಲಿ ಅಷ್ಟೇ. ಎಷ್ಟು ಪ್ರೀತಿ ಇದೆ ಅಂದರೆ ಅದು ಹೇಳ್ಕೊಳಕ್ಕಾಗಲ್ಲ. ತುಂಬಾ ಇಷ್ಟ ಅವನು, ಅವ್ನ ಕಂಡ್ರೆ ನನಗೆ ತುಂಬಾ ಇಷ್ಟ. ಹೆಣ್ಮಗು ಆಗಬೇಕಾಗಿತ್ತು ಅವನು, ಹಿಂದೆ ಇದ್ದಿದ್ದು ಮೆರೆಸ್ಬಿಡ್ತಿದ್ದೆ, ಹುಡುಗಿ ಡ್ರೆಸ್ಸೆಲ್ಲ ಹಾಕಿ ತುಂಬಾ ಇದು ಮಾಡ್ತಿದ್ದೆ. ಬಟ್ ಏನು ಮಾಡೋದು, ಎರಡು ಗಂಡು ಮಕ್ಕಳು ಆಗೋಯ್ತು. ಹೆಣ್ಣು ಬೇಕು ಅಂದವ್ರಿಗೆ ಹೆಣ್ಣಾಗಲ್ಲ.
ಹೆಣ್ಣೆತ್ತಿರೋರೇ ಪುಣ್ಯವಂತರು ಅಂದ್ಕೊತೀನಿ. ಯಾ ಸ್ವಲ್ಪ ಜನ ಸ್ಟೇಟಸ್ಗೆ ಹಾಕ್ತಿದ್ರು, ಹೆಣ್ಮಕ್ಳು ಇರೋರೇ ಪುಣ್ಯವಂತರು ಅಂತ. ಹಾಗಾದರೆ ಗಂಡು ಮಕ್ಕಳು ಎತ್ತಿರೋರು ಪುಣ್ಯ ಮಾಡಿಲ್ಲ ಅಂತನಾ? ಏನೋ ನಂಗೆ ಗೊತ್ತಿಲ್ಲ, ಬಟ್ ಅದೆಲ್ಲ ನಾನು ನಂಬಕ್ಕೆ ಹೋಗಲ್ಲ. ಹೇಳ್ಬೇಕಂದ್ರೆ ಗಂಡು ಮಕ್ಳು ಎತ್ತಿರೋರು ಇನ್ನೂ ಪುಣ್ಯವಂತರು. ಯಾಕಂದರೆ ಗಂಡು ಮಕ್ಕಳು ಜೊತೆಗಿರ್ತಾರೆ, ಅವ್ರನ್ನ ಮದುವೆ ಆಗೋ ಹೆಣ್ಮಕ್ಳು ನಮ್ಮ ಜೊತೆಗೆ ಬಂದಿರ್ತಾರೆ. ಆವಾಗ ನಮಗೆ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು ಆಗ್ತಾರೆ ನಮಗೆ. ನಾವೇ ಪುಣ್ಯವಂತರು. ಹೆಣ್ಮಕ್ಳು ಎತ್ತಿರೋರಾದರೆ ಹೆಣ್ಮಕ್ಳನ್ನ ಬೇರೆಯವ್ರ ಮನೆಗೆ ಕಳಿಸ್ಬೇಕು. ಏನಿಲ್ಲ, ಬರೋ ಸೊಸೆದಿರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಅಷ್ಟೆ. ಅವ್ರನ್ನ ಆ ಹೆಣ್ಮಕ್ಳನ್ನೇ ನಮ್ಮ ಮಕ್ಳ ಥರ ಕಾಣಬೇಕಷ್ಟೆ.
ಇದಿಷ್ಟೇ ಫ್ರೆಂಡ್ಸ್, ಇವತ್ತಿನ ದಿನ ಹೇಗಿತ್ತು? ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye bye. Madam.
Bye. Okay.
Flying kiss, flying kiss.